ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಈ ವಿಡಿಯೋ ನೋಡ್ಕೊಂಬರ್ರಿ.
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ. ಸಂಚಾರ ಮಾಡುತ್ತ ಭಕ್ತರ ಮನಿಯ ಬೆಳಕನ್ನ ಮಾಡ್ಯಾರ. ಅವರೇ ಲಡ್ಡು ಮುತ್ಯಾರ, ಅವರೇ ಲಡ್ಡು ಮುತ್ಯಾರ.
ವಿಡಿಯೋ ಒಳಗಿರೋದ ಲಡ್ಡು ಮುತ್ಯ ಅಂತ ಹೇಳಿ. ಲಡ್ಡು ಮುತ್ಯಾರ ನಿಮಗ ಪವಾಡ ತಿಳಿಬೇಕಂದ್ರ ಬಾಗಲಕೋಟೆ ಜಿಲ್ಲೆ ಜನರಿಗೆ ಹೋಗಿ ಕೇಳ್ರಿ, ಬಿಜಾಪುರ ಜಿಲ್ಲೆ ಜನರಿಗೆ ಹೋಗಿ ಕೇಳ್ರಿ, ಮತ್ತೆ ಆಸ್ಪಾಸ್ ಇರುವಂತ ಹಳ್ಳಿಗಳಿಗೆ ಕೇಳ್ರಿ, ಹುಬ್ಳಿ ಧಾರವಾಡದೊಳಗೂ ಕೇಳ್ರಿ. ಯಾಕಂದ್ರೆ ಲಡ್ಡು ಮುತ್ಯ ಅಂದ್ರ ಒಬ್ಬ ಪವಾಡ ಪುರುಷ, ಅವ್ರ ಅವತಾರನೇ ಇವರು. ಇವರು ವಿಡಿಯೋ ತಗೊಂಡು ಇವ್ರಿಗೆ ನೀವು ಅಸಹ್ಯ ಆಗೋ ತರ ನೀವು ವಿಡಿಯೋ ಮಾಡಾಕತ್ತಿರಲ್ಲ, ನಿಮ್ಮ ತಾಯಿಗೆ ಹೋಗಿ ಕೇಳ್ರಿ ಒಂದ್ಸರಿ ನೀವು, ಯವ್ವ ನಾ ತಂದಿಗೆ ಹುಟ್ಟೇನೋ ಇಲ್ಲ ಮಂದಿಗೆ ಹುಟ್ಟೇನೋ ಅಂತೇಳಿ. ಅವಾಗ ಗುರುವಿನ ನಿಂದನೆ ಮಾಡ್ರಿ. ಒಬ್ಬ ಗುರುವಿಗೆ ಎಷ್ಟು ನಿಂದನೆ ಮಾಡ್ಬೋದಲ್ಲ, ಅದಕ್ಕಿಂತ ಜಾಸ್ತಿ ನಿಂದನೆ ನೀವು ವಿಡಿಯೋ ಒಳಗೆ ಮಾಡಾಕತ್ತೀರಿ. ನಿಮ್ಮಂಥವ್ರಿಗೆ ಮಾತ್ರ ಕಾಲ ಉತ್ತರ ಕೊಟ್ಟೇ ಕೊಡ್ತೈತಿ. ಧರ್ಮ ಬಿಟ್ಟರು ಕರ್ಮ ಬಿಡುದಿಲ್ಲ. ಜೈ ಶ್ರೀರಾಮ್, ಜೈ ಹಿಂದೂ ರಾಷ್ಟ್ರ.